Very good evening. ಮೊನ್ನೆ ನಡೆದಂತಹ KARTET two thousand twenty ಫೋರ್ನ mathematics key ಆನ್ಸರ್ಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡುವಂಥ ಕೆಲಸ ಮಾಡ್ತಾಯಿದ್ದೀನಿ. ಅಂದ್ರೇನು ಕಿ ಆನ್ಸರ್ಸ್ಗಳನ್ನ ಅಷ್ಟೇ ಹೇಳುವಂಥ ಕೆಲಸ ಮಾಡ್ತಾಯಿದ್ದೀನಿ. ಇದನ್ನು ಏನಪ್ಪ ಅಂದರೆ ನನ್ನ ಫ್ರೆಂಡ್ಸ್ ಕೀ ಆನ್ಸರ್ಸನ್ನು ಪ್ರಿಪೇರ್ ಮಾಡಿ ನಾನು ಕಳಿಸ್ಕೊಟ್ಟಿದ್ದನ್ನು ನಿಮ್ಮ ಜೊತೆ ಡಿಸ್ಕಸ್ ಮಾಡುವಂಥ ಪ್ರಯತ್ನ, ನಿಮ್ಮ ಸ್ಕೋರ್ ಎಷ್ಟಾಗಿದೆ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ನನ್ನದೊಂದು ಪುಟ್ಟ ಪ್ರಯತ್ನ ಅಷ್ಟೇ. Okay, let's start. Question number ninety one. ಒಂದು ತ್ರಿಭುಜದ ಮೂರು ಬಾಹುಗಳ ಅನುಪಾತವು ಒಂದು ಮೂರಾಂಶ ಅನುಪಾತ, ಒಂದು ನಾಲ್ಕಾಂಶ ಅನುಪಾತ, ಒಂದು ಆರಾಂಶ. ಅದರ ಸುತ್ತಳತೆ ಒಂದು ನೂರ ಎಪ್ಪತ್ತೊಂದು ಸೆಂಟಿಮೀಟರ್ ಆಗಿದೆ. ಈ ತ್ರಿಭುಜದ ಅತ್ಯಂತ ದೊಡ್ಡ ಬಾಹುವಿನ ಉದ್ದ. Okay, it's right answer option three, seventy six centimetre. Next question number ninety two. ಒಂದು ಕುಟುಂಬದಲ್ಲಿ ಐದು ಮಕ್ಕಳ ಸರಾಸರಿ ವಯಸ್ಸು ಹದಿನಾಲ್ಕು ವರ್ಷಗಳು. ಇವರಲ್ಲಿ ನಾಲ್ಕು ಮಕ್ಕಳ ವಯಸ್ಸು ಕ್ರಮವಾಗಿ ಎಂಟು, ಹದಿಮೂರು, ಹದಿನೈದು, ಹದಿನೆಂಟು ವರ್ಷಗಳಾದರೆ ಐದನೇ ಮಗುವಿನ ವಯಸ್ಸು ಐದನೇ ಮಗುವಿನ ವಯಸ್ಸು ಎಷ್ಟಪ್ಪ ಅಂದರೆ ಹದಿನಾರು ವರ್ಷಗಳು. Option one right answer. Next question number ninety three. ಒಂದು ದ್ವಿತ ದ್ವಿಚಕ್ರ ವಾಹನವು ಒಂದು ಲೀಟರ್ ಪೆಟ್ರೋಲ್ಗೆ ನಲವತ್ತೈದು ಕಿಲೋಮೀಟರ್ ದೂರ ಚಲಿಸುತ್ತದೆ. ಅದೇ ವಾಹನವು ಮೂರು ಪೂರ್ಣಾಂಕ ಎರಡು ಒಂಬತ್ತಾಂಶ ಲೀಟರ್ ಪೆಟ್ರೋಲ್ಗೆ ಚಲಿಸುವ ದೂರ ಅಂತ ಕೇಳಿದ್ದಾರೆ. ಹಾಗಾದರೆ ಒಂದು ನೂರ ನಲವತ್ತೈದು kilometre. Option two right answer. Option two right answer. Question number ninety four. X is equal to two plus root three ಆದರೆ x square plus one by x ಸ್ಕ್ವೇರ್ನ ಬೆಲೆಯು, ಹೌದಾ? ನೈಂಟಿ ಫೋರ್ತ್ ಆನ್ಸರು ಯಾವುದಪ್ಪ ಅಂದರೆ ಆಪ್ಷನ್ ಫೋರ್, ಫೋರ್ಟೀನ್, ಹದಿನಾಲ್ಕು. ಕ್ವಶನ್ ನಂಬರ್ ನೈಂಟಿ ಫೈವ್. ಹದಿನೈದು ನೂರ ಐವತ್ತು, ಹದಿನೆಂಟುನೂರ ಆರು ಮತ್ತು ಎರಡು ಸಾವಿರದ ಒಂಬತ್ತು ನೂರ ಐವತ್ತೆಂಟು ಸಂಖ್ಯೆಗಳನ್ನು ಪ್ರತಿಯೊಂದರಲ್ಲೂ ಶೇಷ ಹದಿನಾಲ್ಕು ಉಳಿಯುವಂತೆ ಭಾಗಿಸುವ ಮಹತ್ವದ ಸಾರಿ ಮಹತ್ತಮ ಸಂಖ್ಯೆ ಮಹತ್ತಮ ಸಂಖ್ಯೆ ಯಾವುದಪ್ಪ ಅಂದರೆ ಆಪ್ಷನ್ ಟು, ಒಂದು ನೂರ ಇಪ್ಪತ್ತೆಂಟು, ಒಂದು ನೂರ ಇಪ್ಪತ್ತೆಂಟು. Next question number ninety six. ಒಬ್ಬ ಅಂಗಡಿಯವನು ಆರುನೂರಕ್ಕೆ ಒಂದು ಪುಸ್ತಕವನ್ನು ಕೊಳ್ಳುತ್ತಾನೆ. ಅವನು ಅದರ ಬೆಲೆಯನ್ನು ಶೇಕಡ ಹದಿನೈದರಷ್ಟು ಹೆಚ್ಚಿಸಿ ನಂತರ ಹತ್ತರಷ್ಟು ರಿಯಾಯಿತಿ ನೀಡುತ್ತಾನೆ. ಹಾಗಾದರೆ ಈ ಪುಸ್ತಕದ ಮಾರಾಟ ಬೆಲೆ ಈ ಪುಸ್ತಕದ ಮಾರಾಟ ಬೆಲೆ ಎಷ್ಟಪ್ಪ ಅಂದರೆ ಆಪ್ಷನ್ ಒನ್, ಆರುನೂರ ಇಪ್ಪತ್ತೊಂದು ರೂಪಾಯಿ. ಕ್ವಶನ್ ನಂಬರ್ ನೈಂಟಿ ಸೆವೆನ್. ವಾರ್ಷಿಕ ಸರಳ ಬಡ್ಡಿ ಆರು ಪೂರ್ಣಾಂಕ ಒಂದು ನಾಲ್ಕಾಂಶ ಶೇಕಡಾರಂತೆ ಒಂದು ಮೊಬಲಗು ಅದರ ಎರಡರಷ್ಟಾಗಲು ತೆಗೆದುಕೊಳ್ಳುವ ಕಾಲ. ಹೌದಾ? ಒಂದು ಮೊಬಲಗು ಅದರ ಎರಡರಷ್ಟಾಗಲು ತೆಗೆದುಕೊಳ್ಳುವಂಥ ಕಾಲ ಎಷ್ಟಪ್ಪ ಅಂದರೆ ಹದಿನಾಲ್ಕು ವರ್ಷಗಳು, ಸಾರಿ, ಹದಿನಾರು ವರ್ಷಗಳು, ವೆರಿ ಸಾರಿ, ಹದಿನಾರು ವರ್ಷಗಳು. Option four right answer. ಇನ್ನು ಕ್ವಶನ್ ನಂಬರ್ ನೈಂಟಿ ಏಯ್ಟ್ ಏನಪ್ಪ ಅಂದರೆ a square divided by three minus three b square divided by nine bracket of bracket cube plus three b square divided by nine minus six c square divided by eight bracket bracket cube plus six c square divided by eight minus a square divided by three bracket cube ರ ಬೆಲೆಯು ಅಂತ ಕೇಳಿದ್ದಾರೆ. ಹಾಗಾದರೆ ಇದರ right answer option three, one by nine a plus b into b plus c into c plus a into a minus b into b minus c into c minus a. Option three right answer. ಇನ್ನು ಕ್ವಶನ್ ನಂಬರ್ ನೈಂಟಿ ನೈನ್.
ಏನಪ್ಪ ಅಂದರೆ three raise to six, okay, bracket raise to one minus one divide by three, ಹೌದಾ, whole bracket raise to one by two ರ ಬೆಲೆಯು ಅಂತ ಕೇಳಿದ್ದಾರೆ. Question number ninety nine. ಹಾಗಾದರೆ ಇದರ ಆನ್ಸರ್ ಆಪ್ಷನ್ ಫೋರ್ ನೈನ್, ಒಂಬತ್ತು. ಇದರ ಉತ್ತರ ಎಷ್ಟು? ಒಂಬತ್ತು. ಕ್ವಶನ್ ನಂಬರ್ ಹಂಡ್ರೆಡ್, ಒಂದು ಸಂಖ್ಯೆಯ ನಾಲ್ಕು ಐದರಷ್ಟು ಭಾಗವು ಅದೇ ಸಂಖ್ಯೆಗಿಂತ ಹದಿನೆಂಟು ಕಡಿಮೆ ಇದೆ, ಆ ಸಂಖ್ಯೆಯು ಅಂತ ಕೇಳಿದ್ದಾರೆ. ಹಾಗಾದ್ರೆ ಇದರ ಉತ್ತರ ತೊಂಬತ್ತು. ಆಪ್ಷನ್ ಒನ್ ರೈಟ್ ಆನ್ಸರ್ ತೊಂಬತ್ತು. Next question number one hundred and eleven one hundred and one, alpha ಮತ್ತು ಬೀಟಾಗಳು x square plus five x minus six ಬಹುಪದೋಕ್ತಿಯ ಶೂನ್ಯಗಳಾದಾಗ ಏನಪ್ಪ ಅಂದರೆ one upon alpha plus one upon beta whole square ನ ಬೆಲೆಯು ಅಂತ ಕೇಳಿದ್ದಾರೆ. ಹಾಗಾದ್ರೆ ಇದರ ಬೆಲೆ ಎಷ್ಟಪ್ಪ ಅಂದರೆ ಇಪ್ಪತ್ತೈದು ಮೂವತ್ತಾರು ಅಂಶ. ಎಷ್ಟು? ಇಪ್ಪತ್ತೈದು ಮೂವತ್ತಾರು, ಆಪ್ಷನ್ ಟು ರೈಟ್ ಆನ್ಸರ್. ಇನ್ನು question number one hundred and two, N ಪದಗಳ ಒಂದು ಸಮಾಂತರ ಶ್ರೇಣಿಯಲ್ಲಿ ಕೊನೆಯ ಪದದಿಂದ ಮೂರನೇ ಪದವು ತ್ರೀ ಎನ್ ಪ್ಲಸ್ ಟು ಆದರೆ ಈ ಸಮಾಂತರ ಶ್ರೇಣಿಯ ಐದನೇ ಪದವು, ಈ ಸಮಾಂತರ ಶ್ರೇಣಿಯ ಐದನೇ ಪದ ಎಷ್ಟಪ್ಪ ಅಂದರೆ ಆಪ್ಷನ್ ಫೋರ್ ಇಪ್ಪತ್ತ್ಮೂರು, ಆಪ್ಷನ್ ಫೋರ್ ಇಪ್ಪತ್ತ್ಮೂರು. Next question number hundred and three, cot one raise to zero into cot two raise to zero into cot three raise to zero so on cot eighty nine raise to zero ನ ಬೆಲೆಯು ಅಂತ ಕೇಳಿದ್ದಾರೆ. ಹಾಗಾದರೆ ಇದಕ್ಕೆ right answer option four one, option four one. ಇನ್ನು question number hundred and four, ಒಂದು ಚೆಂಡು ಐದು ಮೀಟರ್ ಪರ್ ಮಿನಿಟ್ ವೇಗದಲ್ಲಿ ಕೆಳಗೆ ಬೀಳುವಾಗ ನೆಲದ ಮೇಲಿಂದ ನೋಡುತ್ತಿರುವ ವ್ಯಕ್ತಿಯಿಂದ ಚೆಂಡಿನ ಉನ್ನತ ಕೋನವು ಫಾರ್ಟಿ ಫೈವ್ ಡಿಗ್ರಿ, ಎಂಟು ನಿಮಿಷಗಳ ನಂತರ ಉನ್ನತ ಕೋನವು ಥರ್ಟಿ ಡಿಗ್ರಿ ಆಗುತ್ತದೆ. ಆದರೆ ಚೆಂಡು ನೆಲಕ್ಕೆ ತಲುಪಿದಾಗ ನೋಡುತ್ತಿರುವ ವ್ಯಕ್ತಿಯ ಪಾದದಿಂದ ಚೆಂಡಿನ ಇರುವ ದೂರ ಅಂತ ಕೇಳಿದ್ದಾರೆ. ಹಾಗಾದರೆ ಚೆಂಡಿನ ಇರುವ ದೂರ ಏನಪ್ಪ ಅಂದರೆ option one twenty into three plus root three bracket into bracket M ಅಂತ ಇದೆ. Option one right answer. Next question number hundred and five, ಒಂದು ಸಮಾಂತರ ಶ್ರೇಣಿಯ ಪಿನ ಪಿ ನೆ ಮತ್ತು ಕ್ಯೂನ ಪಿನ ಮತ್ತು ಕ್ಯೂನ ಪದಗಳು ಕ್ರಮವಾಗಿ ಒನ್ ಅಪಾನ್ ಕ್ಯೂ ಮತ್ತು ಒನ್ ಅಪಾನ್ ಪಿ ಆದರೆ ಈ ಸಮಾಂತರ ಶ್ರೇಣಿಯ ಮೊದಲನೇ ಪದವು, ಈ ಸಮಾಂತರ ಶ್ರೇಣಿಯ ಮೊದಲನೇ ಪದ ಏನಾಗಿರ್ತದೆ ಅಂದರೆ option three one upon P Q ಆಗಿರ್ತದೆ, one upon P Q. Question number one hundred and six, question number one hundred and six ಏನಪ್ಪ ಅಂದರೆ ಕೊಟ್ಟಿರುವ ಚಿತ್ರದಲ್ಲಿರುವ ಓ ವೃತ್ತ ಕೇಂದ್ರ ಎ ಬಿ ವೃತ್ತದ ವ್ಯಾಸ, ಹೌದಾ, ಕೋನ A B C is equal to ಮೂವತ್ತು ಡಿಗ್ರಿ, ಕೋನ B D O B is equal to ತೊಂಬತ್ತು ಡಿಗ್ರಿ ಮತ್ತು A C is equal to ನಾಲ್ಕು ಸೆಂಟಿಮೀಟರ್ ಆದರೆ ಬಿ ಡಿಯ ಅಳತೆಯು ಅಂತ ಕೇಳಿದ್ದಾರೆ. ಹಾಗಾದರೆ ಬಿ ಡಿಯ ಅಳತೆ ಎಷ್ಟಪ್ಪ ಅಂದರೆ four root two C M, four root two C M.
Question number hundred and seven, ಹದಿನಾಲ್ಕು ಸೆಂಟಿಮೀಟರ್ ಒಳವ್ಯಾಸ ಉಳ್ಳ ಒಂದು ಸ್ತಂಭಾಕೃತಿಯ ಸಿಲಿಂಡರ್ ಪೈಪಿನ ಮೂಲಕ ಎರಡು ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ನೀರು ಹರಿಯುತ್ತಿದ್ದರೆ ಒಂದು ನಿಮಿಷದಲ್ಲಿ ಆ ಪೈಪಿನ ಮುಖಾಂತರ ಹರಿಯುವ ನೀರಿನ ಪ್ರಮಾಣ ಎಷ್ಟಪ್ಪ ಅಂದರೆ ಹ್ಞೂ ಲೀಟರ್ಗಳಲ್ಲಿ ಒಂದು ಸಾವಿರದ ಎಂಟುನೂರ ನಲವತ್ತೆಂಟು ಲೀಟರ್ಗಳು. Option two right answer, option two right answer. Question number one hundred and eight, ಒಂದು ವೃತ್ತ ಪಾದವನ್ನು ತೆರೆದಿರುವ ಸಿಲಿಂಡರ್ ಆಕೃತಿಯ ಟ್ಯಾಂಕ್ನ ಪಾದದ ತ್ರಿಜ್ಯವು ಮೂರು ಪಾಯಿಂಟ್ ಐದು ಮೀಟರ್ ಹಾಗೂ ಎತ್ತರವು ಐದು ಮೀಟರ್ ಆಗಿದೆ. ಪ್ರತಿ ಚದರ ಮೀಟರ್ ವಿಸ್ತೀರ್ಣಕ್ಕೆ ರು ಹತ್ತರಂತೆ ಆ ಸಿಲಿಂಡರ್ ಆಕೃತಿಯ ಟ್ಯಾಂಕ್ನ ಒಂದು ಪಾದವನ್ನು ಒಳಗೊಂಡಂತೆ ಹೊರ ಮೇಲ್ಮೈಯನ್ನು ಬಣ್ಣ ಹಚ್ಚಲು ತಗುಲುವ ವೆಚ್ಚ ಅಂತ ಕೇಳಿದಾರೆ. ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ತ್ರೀ, ಒಂದು ಸಾವಿರದ ನಾಲ್ಕುನೂರ ಎಂಬತ್ತೈದು ರೂಪಾಯಿ, ಒಂದು ಸಾವಿರದ ನಾಲ್ಕುನೂರ ಎಂಬತ್ತೈದು ರು. Question number one hundred and nine, question number one hundred and nine, okay, square root of six plus square root of six plus square root of six plus so on ರ ಬೆಲೆಯು, ಹೌದಾ? ಇದರ ಉತ್ತರ ಏನಪ್ಪ ಅಂದರೆ option three three, option three three. Question number one hundred and ten, ಒಂದು ಕೋಣದ ಪರಿಪೂರಕ ಕೋನವು ಅದರ ಒಂದು ನಾಲ್ಕರಷ್ಟಿದ್ದರೆ ಆ ಎರಡೂ ಕೋನಗಳು ಕ್ರಮವಾಗಿ ಆ ಎರಡೂ ಕೋನಗಳು ಕ್ರಮವಾಗಿ ಏನಪ್ಪ ಅಂದರೆ ಒಂದೂರ ನಲವತ್ತ್ನಾಲ್ಕು ಡಿಗ್ರಿ ಮತ್ತು ಮೂವತ್ತಾರು ಡಿಗ್ರಿ, ಟೋಟಲ್ ಒನ್ ಸಿ ಒನ್ ಏಯ್ಟಿಗೆ ಬರಬೇಕು ಅವು, ಹೌದಾ? ಹಾಗಾದರೆ ಏನಪ್ಪ ಅಂದರೆ ಒನ್ ಫೋರ್ತ್ ಆಗಿದ್ರೆ, ಹೌದಾ? ಒನ್ ಫೋರ್ತ್ ಆಗಿದ್ದರೆ ಹಾಗಾದರೆ ಅವುಗಳು ಮತ್ತು one forty four degree thirty six degree. Question number one hundred and eleven, ಹೌದಾ? ಟ್ರಯಾಂಗಲ್ ಪಿ ಕ್ಯೂ ಆರ್ ಮತ್ತು ಟ್ರಯಾಂಗಲ್ ಕ್ಯೂ ಎಸ್ ಟಿಗಳು ಎರಡು ಸಮಬಾಹು ತ್ರಿಭುಜಗಳಾಗಿದ್ದು, ಹೌದಾ? ತ್ರಿಭುಜ ಪಿ ಕ್ಯೂ ಆರ್ ಮತ್ತು ತ್ರಿಭುಜ ಕ್ಯೂ ಎಸ್ ಟಿ ಎರಡು ಸಮಬಾಹು ತ್ರಿಭುಜಗಳಾಗಿದ್ದು ಎಸ್ ಕ್ಯೂ ಆರ್ನ ಮಧ್ಯಬಿಂದು ಆಗಿದೆ. ಹಾಗಾದರೆ ತ್ರಿಭುಜ ಪಿ ಕ್ಯೂ ಆರ್ ಮತ್ತು ತ್ರಿಭುಜ ಕ್ಯೂ ಎಸ್ ಟಿಗಳ ವಿಸ್ತೀರ್ಣಗಳ ಅನುಪಾತವು ವಿಸ್ತೀರ್ಣಗಳ ಅನುಪಾತ ಅಂತ ಕೇಳಿದ್ದಾರೆ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ, ನಾಲ್ಕು ಅನುಪಾತ ಒಂದು, ಫೋರ್ is to one. ಇನ್ನು question number one hundred and twelve, question number one hundred twelve, ಸಮಾಂತರ ಚತುರ್ಭುಜ ಪಿ ಕ್ಯೂ ಆರ್ ಎಸ್ನಲ್ಲಿ, ಹೌದಾ, ಕೋನ ಪಿ ನ ಕೋಣಾರ್ಧಕ ರೇಖೆಯು ಆರ್ ಕ್ಯೂ ನು ಏನಪ್ಪ ಅಂದರೆ ಓನಲ್ಲಿ ಅರ್ಧಿಸುತ್ತದೆ. ಹಾಗಾದರೆ ಈ ಕೆಳಗಿನವರಲ್ಲಿ ಸರಿಯಾದ ಸಂಬಂಧವು ಈ ಕೆಳಗಿನವರಲ್ಲಿ ಸರಿಯಾದ ಸಂಬಂಧ ಯಾವುದಪ್ಪ ಅಂದರೆ P S is equal to two P Q, option three right answer. P S is equal to two P Q right answer. Question number one hundred and thirteen, five minus ten seven eight minus six minus one zero ಮತ್ತು ಎರಡು, ಐದು ಮೈನಸ್ ಹತ್ತು ಏಳು ಎಂಟು ಮೈನಸ್ ಆರು ಮೈನಸ್ ಒಂದು ಸೊನ್ನೆ ಮತ್ತು ಎರಡು ಸಂಖ್ಯೆಗಳಿಂದ ಒಂದು ಸಂಖ್ಯೆ ವೈ ಅನ್ನು ಯಾದೃಚ್ಛಿಕವಾಗಿ ಆಯ್ಕೆ ಮಾಡಲಾಗಿದೆ, ಹೌದಾ? ವೈ not greater what not lesser than or equal to two ಆಗಿರುವ ಸಂಭವನೀಯತೆ ಅಂತ ಕೇಳಿದಾರೆ. ಹಂಗಾರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಟು, ಹೌದಾ? ಐದು ಎಂಟಾಂಶ, ಐದು ಎಂಟಾಂಶ. ಕ್ವಶನ್ ನಂಬರ್ ಒಂದು ನೂರ ಹದಿನಾಲ್ಕು, ಪ್ರಾಥಮಿಕ ಹಂತದ ಗಣಿತ ಬೋಧನೆಯಲ್ಲಿ ರಚನಾತ್ಮಕವಾದ ತರಗತಿ ಶಿಕ್ಷಕನ ಪಾತ್ರ. ಹೌದಾ? ರಚನಾತ್ಮಕವಾದ ತರಗತಿ ಶಿಕ್ಷಕನ ಪಾತ್ರ ಏನಪ್ಪ ಅಂದರೆ ಅವನು ಕೇವಲ ಅನುಕೂಲಿಸುವವನಾಗಿ, ಯಾಕಂದರೆ ಗಣಿತದಲ್ಲಿ ಉಪನ್ಯಾಸಕನೂ ಬರೋದಿಲ್ಲ, ಶಿಸ್ತು ಪಾಲಕ ಅಂತ ಆಗೋದಿಲ್ಲ, ಮೌಲ್ಯಮಾಪಕ ಅನ್ನೋದಕ್ಕಿಂತ ಪ್ರಾಥಮಿಕ ಹಂತದ ಗಣಿತ ಬೋಧನೆಯಲ್ಲಿ ರಚನಾತ್ಮಕ ವಾ ವಾದದ ತರಗತಿ ಶಿಕ್ಷಕನ ಪ್ರಥಮ ಪಾತ್ರ ಏನಪ್ಪ ಅಂದರೆ ಅವನು ಕೇವಲ ಅನುಕೂಲಿಸುವ, is guider. Question number one fifteen, ಪ್ರಾಥಮಿಕ ಹಂತದ ಮಕ್ಕಳಲ್ಲಿ ಗಣಿತೀಯ ಆಲೋಚನೆ ಮತ್ತು ಸಮಸ್ಯೆ ಪರಿಹಾರ ಕೌಶಲ್ಯಗಳನ್ನು ಉತ್ತೇಜಿಸುವ ತಂತ್ರ ಯಾವತ್ತಪ್ಪ ಅಂದ್ರೆ ಉತ್ತೇಜಿಸುವ ತಂತ್ರ ವಿದ್ಯಾರ್ಥಿಗಳನ್ನು ನೈಜ ಜಗತ್ತಿನ ಸಮಸ್ಯೆಗಳನ್ನು ಅನ್ವೇಷಿಸುವಲ್ಲಿ ಪ್ರೋತ್ಸಾಹಿಸುವುದು. ವಿದ್ಯಾರ್ಥಿಗಳನ್ನು ನೈಜ ಜಗತ್ತಿನ ಸಮಸ್ಯೆಗಳನ್ನು ಅನ್ವೇಷಿಸುವಲ್ಲಿ ಪ್ರೋತ್ಸಾಹಿಸುವುದು. ಇನ್ನು question number one hundred and sixteen, ಪ್ರಾಥಮಿಕ ತರಗತಿಯಲ್ಲಿ ಗಣಿತೀಯವಾಗಿ ಉತ್ಕೃಷ್ಟ ಪರಿಸರವೆಂದು ಪರಿಗಣಿಸಿರುವ ಅಂಶ. ಹೌದಾ? ಪ್ರಾಥಮಿಕ ತರಗತಿಯಲ್ಲಿ ಗಣಿತೀಯವಾಗಿ ಉತ್ಕೃಷ್ಟ ಪರಿಸರವೆಂದು ಪರಿಗಣಿಸಿರುವ ಅಂಶ ಯಾವುದಪ್ಪ ಅಂದರೆ ಆಪ್ಷನ್ ತ್ರೀ, ಸಹಭಾಗಿತ್ವ ಕಲಿಕೆಗೆ ಅವಕಾಶ ಒದಗಿಸುವುದು. ಸಹಭಾಗಿತ್ವ ಕಲಿಕೆಗೆ ಅವಕಾಶ ಒದಗಿಸುವುದು. Next question number one hundred and seventeen, ತರಗತಿ ಸನ್ನಿವೇಶದಲ್ಲಿ ಬಾಹ್ಯ ಅಭಿಪ್ರೇರಣೆಗಳ ಋಣಾತ್ಮಕ ಪರಿ ಪರಿಣಾಮವನ್ನು ಹತ್ತಿಕ್ಕಲು ಬಳಸಬಹುದಾದ ಸೂಕ್ಲ ಸೂಕ್ತ ಮೌಲ್ಯಮಾಪನ ವಿಧ. ಹೌದಾ? ರೂಪಣಾತ್ಮಕ ಮೌಲ್ಯಮಾಪನ ಆಗಲ್ಲ, ಸಂಕಲನಾತ್ಮಕನೂ ಆಗೋದಿಲ್ಲ. ಆದರೆ ಒಂದು ನೈದಾನಿಕ ಮೌಲ್ಯಮಾಪನ ಆಗಬೇಕು, ಇಲ್ಲ ಒಂದು ಪ್ರಾಯೋಗಿಕ ಮೌಲ್ಯಮಾಪನ ಆಗಬೇಕು. ಹೌದಾ? ನಾನು ಇಲ್ಲಿ ಏನು ಮಾಡ್ತೀನಿ ಅಂದರೆ ಪ್ರಾಯೋಗಿಕ ಮೌಲ್ಯಮಾಪನಕ್ಕೆ ಹೆಚ್ಚು ಒತ್ತನ್ನು ಕೊಡ್ತೀನಿ. ಅಂದ್ರೆ ನೈದಾನಿಕನೂ ಆಗೋದಿಲ್ಲ. ಹೌದಾ? ಪ್ರಾಯೋಗಿಕ ಮೌಲ್ಯಮಾಪನ, option four right answer. Question number one hundred and eighteen, ವಿದ್ಯಾರ್ಥಿಗಳಿಗೆ ಗುಣಾಕಾರ ಮತ್ತು ಭಾಗಾಕಾರದ ಸಂಖ್ಯಾ ರೇಖೆಗಳನ್ನು ದೃಶ್ಯೀಕರಿಸಲು, ಹೌದಾ, ಸಹಾಯಕವಾಗುವುದು. ವಿಭೇದೀಕರಣ ಬೋಧನೆಯೂ ಅಲ್ಲ, ಅಟ್ಟನೆ ಮತ್ತು ಸಹಾಯಕ ಸಾಧನೆಯೂ ಆಗೋದಿಲ್ಲ. ದೃಕ್ ಸಾಮಗ್ರಿಗಳ ಪ್ರಾತಿನಿಧ್ಯ, ತಂತ್ರಜ್ಞಾನದ ಏಕೀಕರಣ ಅಥವಾ ತಂತ್ರಜ್ಞಾನದ ಸಮಯ, ಈ ಎರಡರಲ್ಲಿ ಒಂದು ಆಗ್ತದೆ. ಇದು ಸಹ ಏನಪ್ಪ ಅಂದರೆ ಪೆಡಗಾಗಿ, ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂಥ ಪೆಡಗಾಗಿಯಲ್ಲಿ ನಾವು ಎಷ್ಟೇ ಕೀ ಆನ್ಸರ್ ಪರ್ಫೆಕ್ಟ್ ಅನ್ನಿಸಿದ್ರು ಅವ್ರೇನು ಫೈನಲ್ ಕೀ ಆನ್ಸರ್ ಕೊಡ್ತಾರಲ್ಲ ಅದೇ ಫೈನಲ್ ಆಗಿರ್ತದೆ. ಆದರೆ ಏನಪ್ಪ ಅಂದರೆ ಎರಡು ರೈಟ್ ಅನ್ನಿಸ್ತಾ ಇದ್ದಾವೆ. ದೃಕ್ ಸಾಮಗ್ರಿಗಳ ಪ್ರಾತಿನಿಧ್ಯಕ್ಕೆ ನಾನು ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡ್ತೀನಿ. Question number one hundred nineteen, ಜಗತ್ತಿನ ನೈಜ ಸಮಸ್ಯೆಗಳಲ್ಲಿ ತೊಡಗಿಸುವ ಮೂಲಕ ಗಣಿತಕ್ಕೆ ಸಂಬಂಧಿಸಿದ ನಿಜ ಜೀವನದ ಸನ್ನಿವೇಶದ ಪರಿಕಲ್ಪನೆಗಳನ್ನು ಸಂಧಿಸುವ ವಿಧಾನ ಅಂತ ಕೇಳಿದ್ದಾರೆ. ಹಾಗಾದ್ರೆ ಗಣಿತದ ಕೀ ಕ್ರೀಡೆಗಳೂ ಅನಿಸ್ತದೆ, ಆಮೇಲೆ ಗಣಿತದ ಕ್ರೀಡೆಗಳು ಅನಿಸ್ತದೆ, ಸಹಕಾರ ಕಲಿಕೆನೂ ಅನಿಸ್ತದೆ. ಇವೆರಡು ಕಥಾ ನಿರೂಪಣೆ ಅಂತೂ ಬರೋದಿಲ್ಲ ಗಣಿತದಲ್ಲಿ, ಮೌಲ್ಯಮಾಪನ ತಂತ್ರಗಳು ಸಂಬಂಧಿಸದೇ ಇರೋದು. ಅದ್ರ ಹೆಚ್ಚು ಒತ್ತು ಯಾವುದು ಕೊಡ್ತೀನಪ್ಪ ಅಂದರೆ ಗಣಿತದ ಕ್ರೀಡೆಗಳು, option one right answer. Then question number one twenty, ದೈನಂದಿನ ತರಗತಿಗಳಲ್ಲಿ ಗಣಿತ ಬೋಧನೆಯನ್ನು ಉತ್ತೇಜಿಸಲು ಸಹಾಯಕವಾಗುವ ಶೈಕ್ಷಣಿಕ ಸಾಧನ. ಹೌದಾ? ಗಣಿತ ಬೋಧನೆಯಲ್ಲಿ ಸಹಾಯಕವಾಗುವಂಥ ಶೈಕ್ಷಣಿಕ ಸಾಧನ ಯಾವುದಪ್ಪ ಅಂದರೆ ಏನಪ್ಪ ಅಂದ್ರೆ ದೈನಂದಿನ ತರಗತಿಗಳಂತ ಕೇಳ್ತಾರೆ, ಹೌದಾ? ಕೆಲವು ತರಗತಿಗಳಲ್ಲಿ ಇದಾಗ್ತದೆ, ಅಟ್ಟಣೆ ಮತ್ತು ಸಹಾಯಕ ಸಾಮಗ್ರಿ ಆಗ್ತದೆ, ದೃಕ್ ಮಾಧ್ಯಮ ಕೆಲವುದ್ರಲ್ಲಿ ಆಗ್ತದೆ, ತಂತ್ರಜ್ಞಾನ ಕೆಲವುದ್ರಲ್ಲಿ ಆಗ್ತದೆ, ಆದರೆ ಬೋಧನಾ ಕಲಿಕಾ ಸಾಮಗ್ರಿಗಳು ಎಲ್ಲದರಲ್ಲೂ ಆಗ್ತವೆ. ಅದಕ್ಕೆ option three right answer, option three right answer. ಹಾಗಾದರೆ ಇಲ್ಲಿವರೆಗೂ ನಾವೇನು ಮಾಡೋದಂದರೆ ಕೇವಲ ಕೀ ಆನ್ಸರ್ಗಳನ್ನು, ಎಲ್ಲೂ ವಿವರಣೆ ಇಲ್ಲ, ಹೆಚ್ಚು ಕಡಿಮೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪೇಪರ್ ಟೂನ ಗಣಿತದ ಏನಪ್ಪ ಅಂದರೆ ಕೀ ಆನ್ಸರ್ಗಳನ್ನು ಮೂವತ್ತಕ್ಕೆ ನನಗೆ ಎಷ್ಟು ಬೀಳಬಹುದು ಅನ್ನೋದು ಸಂಭವನೀಯ. ಇದು ಫೈನಲ್ ಮಾತ್ರ ಫೈನಲ್, ಇದು ಫೈನಲ್ ಅಲ್ಲ, ಇದರಲ್ಲಿ ಒಂದು ಮೂರು ನಾಲ್ಕು ಹೆಚ್ಚು ಕಡಿಮೆ ಚೇಂಜಸ್ ಆದ್ರೂ ಆಗಬಹುದು ಅಂತ ಹೇಳ್ತಾ, ಹೌದಾ? ನಿಮ್ಮ ಸ್ಕೋರನ್ನು ಚೆಕ್ ಮಾಡಲಿಕ್ಕೆ ಇದೊಂದು ಹೆಲ್ಪ್ಫುಲ್ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ನಾನು ಪ್ರಿಪೇರ್ ಮಾಡಿದೆ. ನಾನು ಆಲ್ರೆಡಿ ನಿಮ್ಗೆ ಗೊತ್ತಿದೆ, G P S T R ಮತ್ತು H S T R T E ಟಿಗೆ ಸಂಬಂಧಪಟ್ಟಂಥ ಕ್ಲಾಸ್ಗಳನ್ನು ಮಾಡ್ತೀನಿ. ಬಹಳಷ್ಟು ಜನ ನನ್ನ ಕ್ಲಾ ಏನು ಕ್ಲಾಸ್ಗಳಿಗೆ ಜಾಯ್ನ್ ಆಗಿದ್ದೀರಾ, ವಾಟ್ಸಪ್ನ ಎರಡು ಗುಂಪುಗಳಿಗೆ ಮತ್ತು ಟೆಲಿಗ್ರಾಮ್ನ ಗುಂಪುಗಳಿಗೆ, ಹೌದಾ? ಆಮೇಲೆ ಆಲ್ರೆಡಿ ನನ್ನ ಕ್ಲಾಸ್ಗಳನ್ನು ಕೇಳ್ತಾ ಇದ್ದರೆ, ನಾನೊಬ್ಬ ಸೈನ್ಸ್ ಟೀಚರ್, ಬೇಸಿಕಲಿ ನಾನೊಬ್ಬ ಸೈನ್ಸ್ ಟೀಚರ್, ಸೈನ್ಸಲ್ಲಿ ಹೆಚ್ಚು ರುಚಿಯನ್ನು ಹೊಂದಿರ್ತೀನಿ, ಆದರೆ ಪಿ ಸಿ ಎಮ್ ಸ್ಟೂಡೆಂಟ್ ಅನ್ನೋದನ್ನು ಹೇಳ್ತಾ thank you, thank you so much. ಆದಷ್ಟು ಶೇರ್ ಮಾಡಿರಿ ಬೇರೆ ಬೇರೆ ಗುಂಪುಗಳಿಗೆ ಮತ್ತು ನಿಮ್ಮ ಸ್ನೇಹಿತರಿಗೆ ಅಂತ ಹೇಳ್ತಾ thank you.